ನಮಸ್ಕಾರ. ನಾನು N R Nanjunde Gowda, ನಿರ್ದೇಶಕ, ನಿರ್ಮಾಪಕ. ತಮಗೆ ಗೊತ್ತಿರ್ಬೋದು, ಅನೇಕ ಸಿನಿಮಾಗಳನ್ನು ನಾನು ತೊಂಬತ್ತರ ದಶಕದಿಂದ ಮಾಡಿದ್ದೀನಿ. ಸಂಕ್ರಾಂತಿ, ನವತಾರೆ, ಅಪೂರ್ವ ಜೋಡಿ, ವಿಶೇಷವಾಗಿ ಮಕ್ಕಳ ಚಿತ್ರಗಳು, ಚುಕ್ಕಿ ಚಂದ್ರಮ್ಮ, ನಾನು ಗಾಂಧಿ, ಆ ಥರದ್ದೆಲ್ಲ. ಇತ್ತೀಚಿನ ಚಿತ್ರ ಹೆಬ್ಬೆಟ್ ರಾಮಕ್ಕ ಅಂತ, ಅದು national award and state award ಎಲ್ಲ ಬಂತು. ಮತ್ತು ಕಾಸಿನ ಸರ ಆಫ್ಕೋರ್ಸ್. ಸೊ ಈ ಥರದ್ದು ಈಗ ನನ್ನ ಪರಿಚಯ ಅಷ್ಟು ಇಲ್ಲಿ ಮುಖ್ಯ ಅಲ್ಲ, ಆದರೆ ನಾನು ಇಲ್ಲಿ ಏನು ಹೇಳ್ತೀನಿ ಅದು ಉದ್ದೇಶ ಏನು ಅನ್ನೋದು ಮುಖ್ಯ. ಇಲ್ಲಿ ನಾನು ಈಗ ತಮ್ಮನ್ನು ಯಾಕೆ ಈ ಮೂಲಕ ಭೇಟಿ ಮಾಡ್ತಾ ಇದ್ದೀನಿ ಅಂತಂದರೆ, ರಘುವೀರ್ ಅಂತ ಒಬ್ಬರು ಭಾಳ ಒಳ್ಳೆಯ ಕಲಾವಿದರು, ಸುಮಾರು ಮೂವತ್ತು ವರ್ಷದ ಹಿಂದೆ ಒಳ್ಳೆಯ ಏನು ಟೇಸ್ಟ್ಫುಲ್ ಸಿನಿಮಾ, ಒಳ್ಳೆಯ ಅಭಿರುಚಿ ಇರೋ ಅಂಥ ಸಿನಿಮಾಗಳನ್ನು ಮಾಡ್ತಾಯಿದ್ರು. ಚೈತ್ರದ ಪ್ರೇಮಾಂಜಲಿ, ಶೃಂಗಾರ ಕಾವ್ಯ, ಈ ಥರದ ಸಿನಿಮಾಗಳೆಲ್ಲ. ಒಂದು ರೀತಿ ಅವರು ಸಾಫ್ಟ್ ಹೀರೋ ಅಂತ ಹೇಳ್ಬೋದು, ಫ್ಯಾಮಿಲಿ ಹೀರೋ, ಚೆನ್ನಾಗಿ ಮಾಡ್ತಾಯಿದ್ರು. ಏನೋ ಒಬ್ಬ ದುರದೃಷ್ಟವಶಾತ್ ಅವರು ಭಾಳ ಯಂಗ್ ಏಜಲ್ಲೇ ತೀರೋದ್ರು. ಅವರ ನೆನಪಿಗಾಗಿ ನಮ್ಮ ಸ್ನೇಹಿತರು ಹ್ಯಾಟ್ರಿಕ್ ಸೂರ್ಯ ಅಂತ ಅವರು ಶ್ರೀ ರಘುವೀರ್ ಕಲಾ ಸೇವಾ ಟ್ರಸ್ಟ್ ಅಂತ ಒಂದು ಮಾಡಿಕೊಂಡು ಸುಮಾರು ವರ್ಷಗಳಿಂದ ಅವರ ನೆನಪಿನಲ್ಲಿ ಭಾಳ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ನಡೆಸ್ತಾ ಬಂದಿದ್ದಾರೆ. ವಿಶೇಷವಾಗಿ ಪ್ರತಿಭೆಗಳನ್ನು, ಯಂಗ್ ಟ್ಯಾಲೆಂಟ್ಸನ್ನು ಈ ಕಾರ್ಯಕ್ರಮಗಳ ನೆಪದಲ್ಲಿ ಪರಿಚಯ ಮಾಡಿಕೊಡೋದು, ಅವರಿಗೆ ವೇದಿಕೆಯನ್ನು ಒದಗಿಸ್ಕೊಡೋದು, ಅದೆಲ್ಲ ಮಾಡ್ತಾ ಬಂದಿದ್ದಾರೆ. ಅನೇಕ ನಟ ನಟಿಯರ ಏನು ಜನ್ಮ ದಿನಾಂಕಗಳನ್ನು ಒಟ್ಟು ಕೂಡಿಸಿ ರಘುವೀರವರ ಹೆಸರನ್ನು ಮುಂದೆ ಇಟ್ಕೊಂಡು ಈ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಅವರು ಭಾಳ ಚೆನ್ನಾಗಿ ಮಾಡ್ತಾ ಬಂದಿದ್ದಾರೆ. ಒಂದು ಸದುದ್ದೇಶದಿಂದ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಹಿಂದೆ ಅವ್ರದ್ದೇನು ಬೇರೆ ಇನ್ಯಾವುದು ಉದ್ದೇಶ ಇಲ್ಲ. ರಘುವೀರ್ ಕಟ್ಟ ಅಭಿಮಾನಿ, ಹಾಗಾಗಿ ಇಂಡಸ್ಟ್ರಿಯನ್ನು ಒಂದು ಒಳ್ಳೆಯ ಅಭಿರುಚಿ ಈ ಕಡೆಗೆ ತಗೊಂಡು ಹೋಗಬೇಕು ಅನ್ನೋ ಒಂದು ಅವರ ಅಳಿಲ್ ಸೇವೆಯನ್ನು ಒಂದು ರೀತಿಯಲ್ಲಿ ಚೆನ್ನಾಗಿ ಮಾಡ್ತಾ ಬಂದಿದ್ದಾರೆ. ಈ ಸಲದ ಈ ಹದಿಮೂರನೇ ತಾರೀಕು ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆಯುವಂಥ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗವಹಿಸ್ತಾ ಇದ್ದೀನಿ. ಅನೇಕ ದಿಗ್ಗಜರು, ಕನ್ನಡ ಸಿನಿಮಾ ರಂಗದ ದಿಗ್ಗಜರು ಅವತ್ತು ಭಾಗವಹಿಸ್ತಾ ಇದ್ದಾರೆ. ವಿಶೇಷ ವಿಶೇಷವಾಗಿ ಹೊಸ ಹೊಸ ಪ್ರತಿಭೆಗಳನ್ನು, ಮಕ್ಕಳ ಪ್ರತಿಭೆಗಳನ್ನು ಅವತ್ತು ಅವರು ಸ್ಟೇಜ್ ವೇದಿಕೆ ಮೇಲೆ ಪರಿಚಯ ಮಾಡಿಕೊಟ್ಟು ಅವರನ್ನು ಒಂದು ಒಂದು ರೀತಿ ಅವ್ರನ್ನ ಅವ್ರನ್ನ ಎಕ್ಸ್ಪೋಜರ್ ಅಂತೀವಲ್ಲ, ಹಾಗೆ ಅವ್ರನ್ನ ಒಂದು ಪರಿಚಯ ಮಾಡಿಕೊಡೋ ದೃಷ್ಟಿಯಿಂದ ಭಾಳ ಒಳ್ಳೆ ಕಾರ್ಯಕ್ರಮನ ಮಾಡ್ತಾಯಿದ್ದಾರೆ. ಸೊ ನಾನು ಬರ್ತಾಯಿದ್ದೀನಿ, ಯಾಕೆಂದರೆ ವಿಶೇಷವಾಗಿ ರಘುವೀರು ನನಗೆ ಒಳ್ಳೆಯ ಸಂಪರ್ಕ ಸಂಬಂಧ ಇತ್ತು. ಅವರ ಚೈತ್ರದ ಪ್ರೇಮಾಂಜಲಿ ಆ ಸಿನಿಮಾದ ಹಾಡುಗಳ ಧ್ವನಿ ಮುದ್ರಣ ಸಂದರ್ಭದಲ್ಲಿ ಸಂಕೇತ ಸ್ಟುಡಿಯೋದಲ್ಲಿ ಹಂಸಲೇಖ ಅವರು ಭಾಳ ಒಳ್ಳೆ ಹಾಡುಗಳನ್ನು ಮಾಡಿದರು. ನಂದು ಒಂದು ಸಿನಿಮಾ ಅವರು ಮಾಡ್ತಾಯಿದ್ರು ಅಲ್ಲಿ. ಹಾಗಾಗಿ ಹಾಡುಗಳ ಧ್ವನಿ ಮುದ್ರಣ ಸಮಾರಂಭದಲ್ಲಿ ನಾನು ಭಾಗವಹಿಸಿದ್ದೆ. ಅದು ಆ ಸಿನಿಮಾನು ತುಂಬ ಚೆನ್ನಾಗಾಯಿತು, ಎಲ್ಲರಿಗೂ ಹೆಸರು ಬಂತು. ಎಸ್ ನಾರಾಯಣ ಅವರು ಹಿರಿಯ ನಿರ್ದೇಶಕರು ಮಾಡಿದಂಥ ಸಿನಿಮಾ, ಅವರ ಮೊದಲನೇ ಸಿನಿಮಾ ಅಂತ ಕಾಣುತ್ತೆ. ಹಾಗಾಗಿ ಒಂದು ರಘುವೀರ್ ಬಗ್ಗೆ ನಮಗೂ ಕೂಡ ಒಳ್ಳೆಯ ಅಭಿಮಾನ. ನಾನು ಭಾಗವಹಿಸ್ತಾ ಇದ್ದೀನಿ, ತಾವೆಲ್ಲ ಭಾಗವಹಿಸಿ ಮತ್ತು ಈ ಥರದ ಕಾರ್ಯಕ್ರಮಗಳಿಗೆ ಏನು ನಾವು ನೀವೆಲ್ಲ ಪ್ರೋತ್ಸಾಹಿಸಬೇಕಾದ್ದು ಭಾಳ ಮುಖ್ಯವಾದ ಅಂಶ ಅಂದ್ಕೊಂಡು ತಮ್ಮ ಜೊತೆ ಈ ಈ ಇದನ್ನು ಕಾರ್ಯಕ್ರಮನ ಹಂಚ್ಕೊಳ್ತಾ ಇದ್ದೀನಿ. ನಮಸ್ಕಾರ.